Welcome to my channel friends. Friends ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. ಸೊ ಫ್ರೆಂಡ್ಸ್, ಪಾಪು ಆಟಾಡ್ತಾ ಇದ್ದ. ಸೊ ಅದೊಂದು ವೀಡಿಯೋ ಕ್ಲಿಪ್ ಇರಲಿ ಅಂತ ಅಂದ್ಬಿಟ್ಟು ತೆಗ್ದಿದ್ದೀನಿ. ಪಾಪು ಯಾಕೋ ಅವ್ನಿಗೆ ಅಲರ್ಜಿ ಎಲ್ಲ ಆದಮೇಲಿಂದ ಯಾಕೋ ಸ್ವಲ್ಪ ಕಪ್ಪಾಗ್ತಾ ಇದ್ದಾನೆ, ಯಾಕೆ ಅಂತ ಗೊತ್ತಿಲ್ಲ. Because of ointment ಅದು ಹಚ್ಚಿದ್ದಕ್ಕೋ ಏನು ಕತೆನೋ, ಯಾಕೋ ಫುಲ್ಲು ಬ್ಲ್ಯಾಕ್ ಆಗ್ತಾ ಇದ್ದಾನೆ ಇತ್ತೀಚೆಗಂತೂ ಸಿಕ್ಕಾಪಟ್ಟೆ. ಮೊದಲು ಫಸ್ಟು ಅವನು ಹುಟ್ದಾಗ ಚೆನ್ನಾಗಿದ್ದ, ಆಮೇಲೆ ಜಾಂಡೀಸ್ ಬಂತು ಅಂತ ಅಂದ್ಬಿಟ್ಟು ಮತ್ತು ಕಪ್ಪಾಗ್ಬಿಟ್ಟಿದ್ದ. ಅದಾದಮೇಲೆ ಸ್ವಲ್ಪ ಬೆಳೀತಾ ಬೆಳೀತಾ ಆಮೇಲೆ ಎಲ್ಲ ಫುಲ್ ವೈಟ್ ಕಲರ್ ಆದ, ವೈಟಿಗೆ ಫೇರಾಗಿ ಆದ. ಈಗ ಮತ್ತೆ ಮೊನ್ನೆ ಅಲರ್ಜಿ ಆಯ್ತಲ್ಲ ಲಾಸ್ಟ್ ಮಂತು, ಅವಾಗಿಂದ ಯಾಕೋ ಫುಲ್ಲು ಬ್ಲ್ಯಾಕ್ ಆಗ್ತಾ ಇದ್ದಾನೆ, ಯಾಕೆ ಅಂತ ಗೊತ್ತಿಲ್ಲ. ಅವ್ನು ನಗ್ತಾ ಇರೋ ಸ್ಮೈಲ್ ನೋಡ್ತಿದ್ರೆ ನಮಗೆ ಖುಷಿ ಅಂತ ಅನಿಸುತ್ತೆ. ಏನಾದರೂ ಒಂದು ಇಟ್ಕೊಂಡು ಆಟ ಆಡ್ತಾ ಇರ್ತಾನೆ. ಫ್ರೆಂಡ್ಸ್, ಇವಾಗ ಬೆಣ್ಣೆನೆಲ್ಲ ಕಲೆಕ್ಟ್ ಮಾಡಿಬಿಟ್ಟು, ಇದು ನಾಟಿ ಹಸಿಂದ ಹಾಲಾಗಿರೋದ್ರಿಂದ ಸೊ ತುಪ್ಪ ಅವೆಲ್ಲ ಕಾಸ್ಟ್ಲಿ ಸಿಕ್ಕಾಪಟ್ಟೆ. ಸೊ ಹಾಲನ್ನೆಲ್ಲ ಚೆನ್ನಾಗಿ ಕಾಯಿಸ್ಬಿಟ್ಟು ಅದ್ರದ್ದು ಏನು ಕೆನೆ ಬರುತ್ತೆ ಅದನ್ನೆಲ್ಲ ನಾನೊಂದು ಸ್ವಲ್ಪ ಸ್ಟೋರ್ ಮಾಡ್ತಾಯಿದ್ದೀನಿ. ಪಾಪುಗೆ ತುಪ್ಪ ಮಾಡಿ ಅದರಲ್ಲೇ ಇದು ಮಾಡೋಣ ಅಂದ್ಬಿಟ್ಟು. ಯಾಕೆಂದರೆ ಸಿಕ್ಕಾಪಟ್ಟೆ ಕಾಸ್ಟ್ಲಿ ನಾಟಿ ಹಸುದ್ದು ಹಾಲು ಸಿಗೋದು ಮತ್ತು ತುಪ್ಪ ಸಿಗೋದು ಅವೆಲ್ಲ ಸಿಕ್ಕಾಪಟ್ಟೆ ಅದು ಕಾಸ್ಟ್ಲಿ ಮತ್ತು ಸಿಗೋದು ಕಷ್ಟ ಅವೈಲಬಲ್ ಇವಾಗಂತೂ. ಹಾಗಾಗಿ ಎಲ್ಲ ಇವಾಗ ಸ್ಟೋರ್ ಮಾಡ್ತಾಯಿದ್ದೀನಿ. ಇವಾಗಂತೂ ಹಾಲು ಕಾಯಿಸೋದು ಇದು ಮಾಡೋದು. ಈಗ ಅಮ್ಮದು ನಮ್ಮದು ರಿಲೇಟಿವ್ ಒಬ್ರದ್ದು ಫಂಕ್ಷನ್ ಇದೆ, ಸೊ ಹಾಗಾಗಿ ಅಮ್ಮ ಬರ್ತಿದ್ದಾರೆ. ಪಾಪುದು ಸರಿ ಮುಗ್ದೋಗ್ಬಿಟ್ಟಿತ್ತು, ಸೊ ಬೇಕಾಗಿತ್ತು. ಇವಾಗ ಆನ್ the way ಹಂಗೆ ಬರ್ತಾ ಅಲ್ಲೇ ಇಸ್ಕೊಂಡು ತಿರ್ಗಿ ಸಂಜೆ ಬರ್ತಾರೆ, ಮುಗಿಸ್ಕೊಂಡು ಆದರೆ ಬರ್ತಾರೆ, ಇಲ್ಲಾಂದರೆ ಹಂಗೆ ಹೋಗ್ತೀನಿ ಅಂತ ಅಂದಿದ್ದಾರೆ. ಸೊ ನೋಡಿ ಹಿಂಗೆ ಗಾಯ ಮಾಡಿದ್ದಾನೆ, ಕತ್ತತ್ರ ಎಲ್ಲ ಗಿಬ್ರಾಕ್ಬಿಟ್ಟಿದ್ದಾನೆ ಫುಲ್ಲು. ಆರ್ಟ್ ಬೈ ಆರ್ಟಿಸ್ಟು ಇಲ್ಲಿದ್ದಾರೆ. ಮಲಗಿದ್ದ, ಇನ್ನೇ ಅಮ್ಮ ಬರ್ತಾರಲ್ಲ ಅವನು ಪಾಪು ನೋಡ್ದಂಗೆ ಆಗುತ್ತೆ ಅಂತ ಅಂದ್ಬಿಟ್ಟು ಕರ್ಕೊಂಡೋದೆ. ಅದಾದಮೇಲೆ ಹಂಗೆ ಈಸ್ಕೊಂಡು ಬಂದೆ. ಈವ್ನಿಂಗ್ ಆಗಿತ್ತು, ಇನ್ನೇನು ಪಾಪು ನೋಡೋಂಗಾಗಿದೆ, ಇದ್ಬಿಟ್ಟು ನೈಟು ಬೆಳಗ್ಗೆ ಹೊರಟೋಗ್ತೀನಿ ಅಂದ್ಬಿಟ್ಟು ನೈಟ್ ಆಗಿತ್ತು ಆಲ್ರೆಡಿ, ಒಂದು 7-8 ಓ ಕ್ಲಾಕ್ ಆಗಿತ್ತು ಬಂದಿದ್ದರು. ಇಲ್ಲಿ ಆನ್ the way ಹಂಗೆ ಕೊಂಡ್ಕೊಂಟೆ ಎಲ್ಲ ಸ್ಟಾಪಲ್ಲ ಅಮ್ಮ ಇಳಿಯೋದು, ಅಲ್ಲಿಂದ ಬಂದ್ವಿ. ಇಲ್ಲಿ ಗೋಬಿ ತುಂಬ ಚೆನ್ನಾಗಿರುತ್ತೆ, ಸೊ ಹಾಗಾಗಿ ಅಲ್ಲಿ ಗೋಬಿ ತೊಗೊಂಡ್ವಿ. ಅದಾದಮೇಲೆ ಇಲ್ಲಿ ಕೋಣನಕುಂಟೆ ಕ್ರಾಸ್ ಸಿಗ್ನಲ್ ಮೂವ್ ಆಗೋದಕ್ಕೆ 20 to 30 minutes ಆಯಿತು, ಅರ್ಧ ಗಂಟೆ. ಅಷ್ಟು ಟ್ರಾಫಿಕ್ಕು. ಈ ಫಸ್ಟು ಇಷ್ಟು ಟ್ರಾಫಿಕ್ಕೇ ಇರಲಿಲ್ಲ ಕೋಣನಕುಂಟೆ ಕ್ರಾಸಲ್ಲಿ. ಆ ಮಾಲ್ ಆಯ್ತಲ್ಲ ಫೋರಮ್ ಮಾಲು, ಅವಾಗಿಂದ ಫುಲ್ಲು ಟ್ರಾಫಿಕ್ಕು ಟ್ರಾಫಿಕ್ಕು. ಈ ಟ್ರಾಫಿಕ್ ಇದರಲ್ಲಿ ನನ್ನ ಮಗ ಅಂತೂ ಮಲಗೇ ಬಿಟ್ಟಿದ್ದ ಅವನಂತೂ. ನೋಡ್ಬೋದು ನೀವು ಎಷ್ಟು ಟ್ರಾಫಿಕ್ ಸಿಕ್ಕಾಪಟ್ಟೆ ಯಪ್ಪ. ಆದರೆ ಮಾಲಲ್ಲಿ ಏನೋ ಒಂದು ಇದು ಏನೋ ಈವೆಂಟ್ ಆರ್ಗನೈಸ್ ಮಾಡಿದರು, ಯಾವುದೋ ಕಾನ್ಸರ್ಟ್ ಇತ್ತು ಅನಿಸುತ್ತೆ. ತುಂಬ ಮ್ಯೂಸಿಕ್ ಮತ್ತು ಮಾತಾಡೋದೆಲ್ಲ ಸೌಂಡು, ಲೈಟಿಂಗ್ಸ್ ಅಂತೂ ಸೂಪರಾಗೆಲ್ಲ ಮಾಡಿದರು. ನಮ್ಮಮ್ಮ ಹೋಗೋಣ ಹೋಗೋಣ ಅಂತ ಅಂತಿದ್ರು. ಇಲ್ಲ, ನಾನು ರೆಡಿಯಾಗೆಲ್ಲ ಬಂದಿಲ್ಲ, ಏನು ಚೆನ್ನಾಗೆಲ್ಲ ಬಂದಿಲ್ಲ, ಬೇಕಾದ್ರೆ ನಾಳೆ ಹೋಗೋಣ ಇನ್ನೊಂದು ದಿವಸ ಅಂತ ಅಂದ್ಬಿಟ್ಟು. ಈಗ ದಸರಾ ನಡೀತಾ ಇದೆಯಲ್ಲ, ಸೊ ಆ ಫೆಸ್ಟಿಗೋಸ್ಕರ ಏನೋ ಕಾನ್ಸರ್ಟು ಏನೋ ಈವೆಂಟ್ ಆರ್ಗನೈಸ್ ಮಾಡಿದ್ದಾರೆ ಅಂತ ನೋಡಿ. ಲೈಟಿಂಗ್ಸ್ ಎಲ್ಲ ಫುಲ್ಲು ಕಲರ್ಫುಲ್ ಕಲರ್ಫುಲ್ ಮಾಡಿದ್ದಾರೆ, ತುಂಬ ಚೆನ್ನಾಗಿದೆ. ಈ ಪ್ರೆಸ್ಟೀಜ್ ಅಪಾರ್ಟ್ಮೆಂಟ್ ಇದೆಯಲ್ಲ ಫಾಲ್ಕನ್ ಸಿಟಿ, ಅದಂತೂ ಹೊಸದೇ ಇರ್ಬೋದು, ಬಟ್ ತುಂಬ ಕಾಸ್ಟ್ಲಿ ಅದಂತೂ. ನೋಡ್ಬೋದು, ಲೈಟು ಸಿಕ್ಕಾಪಟ್ಟೆ ಚೆನ್ನಾಗಿರುತ್ತೆ. ಆ ಗೇಟೆಡ್ ಸೊಸೈಟಿ ಅಂದ್ರೆ ತುಂಬ ಚೆನ್ನಾಗಿರುತ್ತೆ, ಬಟ್ ಅಷ್ಟೇ ಕಾಸ್ಟ್ಲಿ ಇರುತ್ತೆ ಮಾತ್ರ. ಒಂದು 2 BHKಗೆ ಒಂದು 45 to 50 thousand ಅಲ್ಲಿ ನಡೀತಿದೆ, ಅಷ್ಟು ಕಾಸ್ಟ್ಲಿ. ನೋಡ್ಬೋದು ಗೋಬಿ ಮಂಚೂರಿ ಎಷ್ಟು ಚೆನ್ನಾಗಿದೆ ಅಂತ ಅಂದ್ಬಿಟ್ಟು. ಇದು ಕಾಲಿಫ್ಲವರ್ದು, ತುಂಬಾ ಚೆನ್ನಾಗಿದೆ. ಗೌರಮ್ಮ ಮೂವಿ ಹಾಕಿದ್ರು, ನೋಡಿಕೊಂಡು ಹಂಗೆ ತಿನ್ಕೊಂಡು ಎಂಜಾಯ್ ಮಾಡ್ತಿದ್ವಿ. ನೋಡ್ಬೋದು ನನ್ನ ಮಗ ಎಲ್ಲ ಮನೇನ ತುಂಬ ನೀಟಾಗಿ ಗಲೀಜು ಮಾಡಿದ್ದಾನೆ ಅಂತ. ಎಷ್ಟೇ ತಿಕ್ಕಿದ್ರು ಹಿಂಗೆ ಮಾಡ್ತಾನೆ. ಬೆಳಗ್ಗೆ ಅಮ್ಮನ ನೋಡ್ಕೊಂಬರ್ಬೇಕಾದ್ರೆ ಅಲ್ಲಿ ಸೊಪ್ಪು 20 ರುಪೀಸ್ ಅಂತ ಹಾಕಿದರು. ಹಂಗೆ ನಾನು ಪಾಪುನ ಹಿಡ್ಕೊಂಡಿದ್ದೆ, ರಾಘವನ್ನೇ ಕಳಿಸಿದ್ದೆ ಹಿಡಿಯೋಣ ಅಂತ ಅಂದ್ಬಿಟ್ಟು. ಅಲ್ಲಿ ಬೋರ್ಡಲ್ಲಿ 20 ರುಪೀಸ್ ಅಂತ ಹಾಕಿ ಅಲ್ಲೋಗಿ 50 50 ರುಪೀಸ್ ಇಸ್ಕೊಂಡಿದ್ದಾರೆ ಅವ್ರ ಹತ್ರ. ನೋಡ್ಬೋದು ಎಷ್ಟು ಕೆಟ್ಟದಾಗಿದೆ ಒಳಗಡೆ ಎಲ್ಲ, ಸೊಪ್ಪೆಲ್ಲ ಕೊಳ್ತೋಗ್ಬಿಟ್ಟಿದೆ, ಹಂಗೆ ಆಗೋಗಿತ್ತು. ಚೆನ್ನಾಗಿರೋದು ಮಾತ್ರ ಬಿಡಿಸ್ಕೊಂಡು ಸಪ್ರೇಟಾಗಿ ಮಾಡಿ ಇಟ್ಕೊಂಡಿದ್ದಾಯಿತು. ಅಮ್ಮನ ಜೊತೆ ಪಾಪು ಆಟ ಆಡ್ತಿದ್ದಾನೆ. ನಮ್ಮಮ್ಮ ಎತ್ಕೊಂಡೆಲ್ಲ ಆಟ ಆಡಿಸ್ತಾಯಿದ್ರು, ಎಷ್ಟೊಂದು ದಿವಸ ಆಯ್ತಲ್ಲ ಅಂತ ಅಂದ್ಬಿಟ್ಟು. ಮಾರ್ನಿಂಗ್ ಇದು ಬ್ರೇಕ್ಫಾಸ್ಟ್ ಮಾಡ್ತಾಯಿದ್ದೀನಿ. ಮೆಂತ್ಯ ಸೊಪ್ಪು ಮತ್ತು ಹಾಗೆ ತೊಗರಿ ಕಾಳು ಬರುತ್ತಲ್ಲ ಹಸಿದು, ಅದು ಅಮ್ಮ ಸ್ವಲ್ಪ ತೊಗೊಂಬಂದಿದ್ರು ತುಮಕೂರಿಂದ. ಅದನ್ನೆಲ್ಲ ಹಾಕ್ಬಿಟ್ಟು ಮೆಂತ್ಯ ಪಲಾವ್ ಮಾಡ್ತಾಯಿದ್ದೀನಿ. ಸ್ವಲ್ಪನೇ ಮೆಂತ್ಯ ಸೊಪ್ಪು ಅದು ಸಿಕ್ಕಿದ್ದು, ಅಷ್ಟರಲ್ಲಿ ಬೇಗ ಹಾಕಿ ಮಾಡಿ ಮುಗಿಸ್ಬಿಡೋಣ ಇನ್ನೇನು ಅಂತ ಅಂದ್ಬಿಟ್ಟು ಅದನ್ನೇ ಹಾಕ್ಬಿಟ್ಟು ಮಾಡ್ತಾಯಿದ್ದೀನಿ. ತುಂಬ ಚೆನ್ನಾಗಾಗಿತ್ತು. ಇಲ್ಲಿ ನಮ್ಮಮ್ಮ ಕುತ್ಕೊಂಡೆಲ್ಲ TV ಎಲ್ಲ ನೋಡ್ತಿದ್ರು. ಇನ್ನೂ ಎಲ್ಲ ಹರಡೆಲ್ಲ ಇಕ್ಕಿದ್ದ ನನ್ನ ಮಗ, ಇನ್ನೂ ಅದೆಲ್ಲ ಎತ್ತಿಟ್ಟಿರಲಿಲ್ಲ. ಸೊ ರಾಘವರು ಪಾಪುನ ಬಿಸಿಲಿಗೆ ಇಟ್ಕೊಂಡು ನಿಂತಿದ್ರು ಆಚೆಗಡೆ. ಅವನಿಗೆ ಆಚೆಗಡೆ ಹೋಗೋದು ಅಂದರೆ ಸಿಕ್ಕಾಪಟ್ಟೆ ಇಷ್ಟ ನನ್ನ ಮಗನಿಗೆ. ನೋಡ್ಬೋದು ಗಾಡಿಗಳನ್ನೆಲ್ಲ ಓಡಾಡೋದನ್ನು ನೋಡ್ತಾ ಇರ್ತಾನೆ, ಎಷ್ಟು ಕ್ಯೂಟಾಗಿ ಸ್ಮೈಲ್ ಮಾಡ್ತಾನೆ ನನ್ನ ಮಗ ಅನಿಸುತ್ತೆ. ಈ ನೋಡಿ ತಿಂಡಿ ಎಲ್ಲ ಆಗಿತ್ತು. ನಾವು ಊರಕ್ಕಿ ಯೂಸ್ ಮಾಡೋದು, ಸೊ ಹಾಗಾಗಿ ಅದು ಅನ್ಪಾಲಿಶ್ಡ್ ರೈಸ್ ನಾವು ಯೂಸ್ ಮಾಡೋದು. ತುಂಬ ಚೆನ್ನಾಗಿರುತ್ತೆ, ಹೆಲ್ತ್ಗೂ ಒಳ್ಳೆಯದು ಅಂತ ಅಂದ್ಬಿಟ್ಟು ಬಿಸಿ ಬಿಸಿ ಇದು ಮೆಂತ್ಯ ಪಲಾವ್ ತುಂಬ ಚೆನ್ನಾಗಿ ಬಂದಿತ್ತು. ಕಮ್ಮಿ ಮಾಡಿದಾಗಲೇ ತುಂಬ ಚೆನ್ನಾಗಿ ಬರುತ್ತೆ ಅನಿಸುತ್ತೆ. ಒಂದು ಕಾಲು ಲೋಟ ಹಾಕಿದ್ದೆ, ಒನ್ ಟೈಮ್ಗೆ ಆಗೋ ಥರ ಸ್ವಲ್ಪ. ಸೊ ಚೆನ್ನಾಗಾಗಿತ್ತು.
ಮನೆ ತುಂಬ ಎಲ್ಲ ಮೆಂತ್ಯ ಸೊಪ್ಪಿಂದು ಫ್ಲೇವರ್ ಅದೇ ಘಮ ಘಮ ಬರ್ತಾಯಿತ್ತು. ಇದಕ್ಕೆ ಚಟ್ನಿ ಮಾಡಿದ್ರೆ ಇನ್ನೂ ಚೆನ್ನಾಗಿರೋದು ಅನಿಸುತ್ತೆ. ಅದೇ ಹೋಟೆಲಲ್ಲಿ ಕೊಡ್ತಾರಲ್ಲ ಆ ಥರ ಚೆನ್ನಾಗಿರುತ್ತೆ. ಮತ್ತು ಇಲ್ಲ ಮೊಸರು ಹಂಗೂ ತಿನ್ಬೋದು, ಬಟ್ ನಾವು ಹಂಗೆ ತಿಂದ್ವಿ, ಚೆನ್ನಾಗಿತ್ತು ಅಂದ್ರೂ. ಫ್ರೆಂಡ್ಸ್, ಇದಾಗಿತ್ತು ಒಂದು ಪುಟಾಣಿ ವ್ಲಾಗ್ ಅಂತ ಅಂದ್ಬಿಟ್ಟು. ಪ್ಲೀಸ್ ಈ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾತ್ರ ಮಾಡೋದು ಮರಿಬೇಡಿ ಅಂತ ಹೇಳ್ತಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. Thank you for watching friends.